ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ಇವತ್ತಿನ ವಿಡಿಯೋ ಒಳಗೆ ಕಲಿಯೋಣ ನೋಡ್ರಿ, ವಿವಿಧ ಕ್ಷೇತ್ರಗಳಲ್ಲಿ ಕಂಪ್ಯೂಟರ್ಗಳ ಉಪಯೋಗಗಳು, Uses of computers in various fields ಅಂತ. ಸೊ ಮೊದಲನೇದಾಗಿ ಎಲ್ಲೆಲ್ಲಿ ನಾವು ಕಂಪ್ಯೂಟರ್ನ ಯೂಸ್ ಮಾಡ್ತೀವಿ ಅಂತಂದರೆ ಶಿಕ್ಷಣ, ಎಜುಕೇಷನ್ದಲ್ಲಿ ನಾವು ಕಂಪ್ಯೂಟರ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಆಗಿರ್ಬೋದು, ಆ, ಶಿಕ್ಷಕರಿಗೆ ಆಗಿರ್ಬೋದು. ಶಿಕ್ಷಕರು ಮತ್ತು ಮಕ್ಕಳು ವಿವಿಧ ವಿಷಯಗಳನ್ನು ಕಲಿಯಲು ಮತ್ತು ಕಲಿಸಲು ಕಂಪ್ಯೂಟರ್ಗಳನ್ನು ಬಳಸುತ್ತಾರೆ ಅಂತ ನಾವು ನೋಡಿದ್ದೀವಿ. ಸೊ ಶಿಕ್ಷಣ ಆದಮೇಲೆ ಬರೋದು ಮನೋರಂಜನೆ, ಎಂಟರ್ಟೈನ್ಮೆಂಟ್ಗಳಲ್ಲೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಎಂಟರ್ಟೈನ್ಮೆಂಟನ್ನು ಕೂಡ ಸಂಗೀತ ಆಗಿರ್ಬೋದು, ಚಲನಚಿತ್ರ, ವಿಡಿಯೋ ಗೇಮ್ಸ್ ಆಗಿರ್ಬೋದು, ಚಿತ್ರಕಲೆ, ಗ್ರಾಫಿಕ್ಸ್ ರಚನೆಗಳಂತಹಗಳಲ್ಲಿ ಕೂಡ ಇದು ಕಂಪ್ಯೂಟರ್ನ ಎಂಟರ್ಟೈನ್ಮೆಂಟ್, ಮನರಂಜನೆಗಾಗಿ ಯೂಸ್ ಮಾಡ್ತಾವೆ. ಅದಾದಮೇಲೆ ಸಂವಹನ, ಕಮ್ಯುನಿಕೇಷನ್ ಅಂತ ಏನು ಕರಿತೀವಿ. ಸೊ ಕಂಪ್ಯೂಟರ್ ಮೂಲಕ ಮೇಲ್ ಕಮ್ಯುನಿಕೇಷನ್ ಆಗಿರ್ಬೋದು, ವಿಡಿಯೋ ಕಾಲಿಂಗ್ ಆಗಿರ್ಬೋದು, ಚಾಟಿಂಗ್ ಆಗಿರ್ಬೋದು ಮಾಡಿ ನಾವು ಸಂವಹನವನ್ನು ಮಾಡಬಹುದು. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಅಪ್ಲಿಕೇಶನ್ಗಳ ಮೂಲಕ ನಾವು ಸಂವಹನವನ್ನು ಮಾಡಬಹುದು ಅಂತ ಹೇಳ್ಬೋದು. ಅದಾದಮೇಲೆ ವೈದ್ಯಕೀಯ ಕ್ಷೇತ್ರಗಳಲ್ಲೂ ಕೂಡ ನಾವು ಕಂಪ್ಯೂಟರ್ಗಳನ್ನು ಬಳಸ್ತೀವಿ, ಉಪಯೋಗಗಳನ್ನು ಮಾಡ್ತೀವಿ. ಸೊ ಬೇರೆ ಬೇರೆ ಸ್ಕ್ಯಾನಿಂಗ್ಗಳಲ್ಲಿ ಆಗಿರ್ಬೋದು ಮತ್ತು ಎಕ್ಸ್ರೇಗಳನ್ನು ತೆಗೆಯೋದ್ರಲ್ಲಾಗಿರ್ಬೋದು, ಡಿಸ್ಕ್ರಿಪ್ಷನ್ಗಳನ್ನು ಬರೆಯಲು ಕೂಡ ವೈದ್ಯರು ಬಳಸ್ತಾರೆ. ಅದಾದಮೇಲೆ ಅಗ್ರಿಕಲ್ಚರ್, ಕೃಷಿ ಅಂತ ನಾವು ಕರಿತೀವಿ. ಕೃಷಿಯಲ್ಲೂ ಕೂಡ ಬಹಳಷ್ಟು ಒಂದು ಬದಲಾವಣೆಯನ್ನು ಕಂಪ್ಯೂಟರ್ ಒಂದು ತಂತ್ರಜ್ಞಾನ ಮಾಡಿದೆ ಅಂತ ಹೇಳಬಹುದು. ಅದಾದಮೇಲೆ ಬರೋದು ವ್ಯಾಪಾರ, ಬಿಸ್ನೆಸ್. ಬಿಸ್ನೆಸ್ಸಲ್ಲಿ ಕೂಡ ಅಂತೂ ಬಹಳ ಬಿಸ್ನೆಸ್ ಮ್ಯಾನ್ಸ್ಗಳಾಗಿರ್ಬೋದು, ಎಂಟರ್ಪ್ರನರ್ಸ್ ಆಗಿರ್ಬೋದು, ಆ್ಯಡ್ಸ್ಗಳನ್ನು ಮಾಡೋದ್ರಲ್ಲಾಗಲಿ ಅಥವಾ ಅಡ್ವರ್ಟೈಸಿಂಗಲ್ಲೂ ಕೂಡ ವ್ಯಾಪಾರದಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟನ್ನು ಮಾಡಿರಿ. ನಮ್ಮ Guruji Tech Vlogs Kannada ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. ಯಾರು ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಹೊಸದಾಗಿ ಬಂದಿದ್ರಿ, ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡ್ಕೊರಿ. ಸೊ ಅದೇ ರೀತಿ ನಾವು ಹಿಂದೆ ಆ, ಒಂದು ಆ, ಸುಲಭವಾಗಿ ಕಂಪ್ಯೂಟರ್ ಪಾಠಗಳನ್ನು ಮಕ್ಕಳಿಗೆ ಮಾಡೋದ್ರ ಬಗ್ಗೆ ಒಂದು ಕಂಪ್ಯೂಟರ್ ಕ್ಲಾಸಸ್ ಬೇಸಿಕ್ ಅಂತ ಒಂದು ಪ್ಲೇ ಲಿಸ್ಟನ್ನು ಕೂಡ ಮಾಡಿದ್ವಿ. ಹೋಗಿ ನಮ್ಮ ಚಾನಲಲ್ಲಿ ನೋಡ್ರಿ ಅಂತ ಹೇಳ್ತೀನಿ. So thank you for watching. ನಮ್ಮ ಚಾನಲಲ್ಲಿ ಪ್ಲೇ ಲಿಸ್ಟನ್ನು ಖಂಡಿತವಾಗಿ ನೋಡ್ರಿ. ಸೊ ಯೂಸ್ಫುಲ್ ಮಾಹಿತಿನ ಇದೆ.